ಮೊದಲನೇದಾಗಿ ಮೂರು ಮಿಷನ್ಗಳ ಬಗ್ಗೆ ತಿಳ್ಕೊಳ್ಳುವ. ಇದನ್ನು ನಾವು ಕಂಟ್ರೋಲ್ ಯೂನಿಟ್ ಅಂತ ಕರಿತೀವಿ, ಇದು ವಿ ವಿ ಪ್ಯಾಟ್ ಅಂತ ಕರಿತೀವಿ, ಇದು ಬ್ಯಾಲೆಟ್ ಯೂನಿಟ್. ಸೊ ಈ ಮೂರನ್ನು ನಾವು ಫಸ್ಟು ಕನೆಕ್ಷನ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವ. ಈಗ ಮೊದಲನೇದಾಗಿ ಬ್ಯಾಲೆಟ್ ಯೂನಿಟ್ನ ಒಂದು ವೈರ್ ಕನೆಕ್ಷನ್ನ ವಿ ವಿ ಪ್ಯಾಟ್ನ ಹಿಂದೆ ಬ್ಯಾಕ್ ಸೈಡ್ ಇರ್ತಕ್ಕಂಥ ಒಂದು ಪ್ಲಗ್ ಪಿನ್ ಇದೆ. ಇದರಲ್ಲಿ ಎರಡು ಮಾರ್ಕ್ ಇದೆ, ಒಂದು ರೆಡ್ ಮತ್ತು ಬ್ಲ್ಯಾಕ್ ಅಂತೇಳಿ. ಸೊ ಅವೆರಡು ಮ್ಯಾಚಿಂಗ್ ಆಗೋ ರೀತಿಯಲ್ಲಿ ನಾವು ಪ್ಲಗ್ ಮಾಡಬೇಕು, ಬಟ್ ಪ್ರೆಸ್ ಮಾಡಬಾರ್ದು. ಹಾಗೆಯೇ ನಾವು ಪಿನ್ನನ್ನು ಕ್ಲಿಕ್ ಮಾಡಬೇಕಷ್ಟೇ. ಪ್ರೆಸ್ ಮಾಡಿದರೆ ಈ ರೀತಿ ಕ್ಲಿಕ್ ಆಗುತ್ತೆ. ನೆಕ್ಸ್ಟ್ ಮುಂದಿನದಾಗಿ ವಿ ವಿ ಪ್ಯಾಟ್ನ ಒಂದು ಕನೆಕ್ಷನನ್ನು ತೆಗೆದುಕೊಂಡು ಕಂಟ್ರೋಲ್ ಯೂನಿಟ್ಗೆ ಸೇಮ್ ರೀತಿಯಾಗಿರ್ತಕ್ಕಂಥ ಕಲರ್ಗೆ ಮ್ಯಾಚ್ ಆಗೋ ರೀತಿಯಲ್ಲಿ ನಾವು ಪಿನ್ನ ಹಾಂ ಅದಕ್ಕಿಂತ ಮುಂಚೆ ಕಂಟ್ರೋಲ್ ಯೂನಿಟು ಮತ್ತು ವಿ ವಿ ಪ್ಯಾಟ್ನ ಸ್ವಿಚ್ಗಳನ್ನು ಆಫಲ್ಲಿ ಇರಬೇಕು, ಎಲ್ಲವೂ ಕೂಡ ನೋಡ್ಕೋಬೇಕು. ಪರ್ಪೆಂಡಿಕ್ಯುಲರಲ್ಲಿ ಇತ್ತು ಅಂದರೆ ಆನ್ ಇದೆ ಅಂತೇಳಿ, ಹಾರಿಜಾಂಟಲ್ ಇತ್ತು ಅಂತ ಹೇಳಿದ್ರೆ ಅದು ಆಫ್ ಆಗಿದೆ. ಸೊ ನೋಡ್ಕೊಂಡಾದ್ಮೇಲೆ ಈಗ ನಾವು ಫಸ್ಟ್ ಪೋಲಿಂಗನ್ನು ನೋಡಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ಎಲ್ಲ ಫಸ್ಟ್ ಕ್ಲಿಯರ್ ಆಗಿರುತ್ತೆ ಎಲ್ಲ, ಇದು ಅವರೆಲ್ಲ ಕ್ಲಿಯರ್ ಮಾಡಿ ಕೊಟ್ಟಿರ್ತಾರೆ. ಅವಾಗ ಅವ್ರನ್ನ ಮಾಕ್ ಪೋಲ್ ಮಾಡುವಾಗ ಏಜೆಂಟ್ಸ್ಗಳ ಮುಂದೆ ಯಾವ ರೀತಿ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಸೊ ಫಸ್ಟ್ ನಾವು ಒಂದು ಟೋಟಲ್ ಮಿಷಿನನ್ನು ಆನ್ ಮಾಡ್ಕೋಬೇಕು. ಈಗ ಎಲ್ಲ ಪರ್ಪೆಂಡಿಕ್ಯುಲರ್ ಮಾಡ್ಕೊಳ್ಳಿ ಅದನ್ನ. ಈಗ ಇಲ್ಲಿ ಕಂಟ್ರೋಲ್ ಯೂನಿಟ್ನ ಒಂದು ಸ್ವಿಚ್ಚನ್ನು ಆನ್ ಮಾಡ್ತೀವಿ. ಆನ್ ಮಾಡ್ಕೊಂಡ ನಂತರ ಇಲ್ಲಿ ಮೂರು ಸಿಗ್ನಲ್ಸ್ಗಳು ಬರ್ತವೆ. ಇದರಲ್ಲಿ ಗ್ರೀನ್ ಸಿಗ್ನಲ್ ಬರ್ತಾ ಇದೆ, ಇದರಲ್ಲಿ ಕೂಡ ಒಂದು ಗ್ರೀನ್ ಸಿಗ್ನಲ್ ಬರ್ತದೆ ವಿ ಪ್ಯಾಟ್. ಅಂದಮೇಲೆ ಈಗ ಇದರದ ಒಂದು ಆಪರೇಷನ್ ಏನು ಅಂತ ಹೇಳ್ಬಿಟ್ಟು ಸಾಫ್ಟ್ವೇರ್ ತೋರಿಸ್ತಾ ಇರುತ್ತೆ.
ಅಲ್ಲ, ಇದನ್ನು ಕಟ್ಟೋದು ಹೇಳ್ಕೊಡಿ ಫಸ್ಟ್.
ಹೇಳ್ತೀನಿ.
ಇದನ್ನು ಕಟ್ಕೊಂಡೆ ಆಮೇಲೆ ಆನ್ ಮಾಡಬೇಕು.
ಹಾಂ, ಕಟ್ಕೊಂಡೆ ಆನ್ ಮಾಡು.
ಹಾಂ, ಇಲ್ಲ ಇಲ್ಲ ಇಲ್ಲ, ಮಾಕ್ ಪೋಲ್ ಮಾಡೋಕೆ ಮುಂಚೆ ಕಟ್ಟಂಗಿಲ್ಲ ಅದನ್ನ. ಮಾಕ್ ಪೋಲು ತೋರಿಸಿದ ಮೇಲೆ ಇದನ್ನು ಕಟ್ಟಬೇಕು. ಹಾಂ, ಇದು ಸೆಲ್ಫ್ ರೆಕಾರ್ಡಿಂಗ್ ಆಗ್ತಾ ಇದೆ. ಅದು ಟೈಮಿಂಗ್ ತೋರಿಸ್ತಾ ಇದೆ, ಡೇಟ್ ತೋರಿಸುತ್ತೆ, ಇಲ್ಲ ಡೇಟ್ ಟೈಮಿಂಗ್ ಸೆಟ್ ಆಗುತ್ತೆ. ಅಲ್ಲ, ಇವೆಲ್ಲ ಕ್ಲೋಸ್ ಆಗಲೇಬೇಕು, ಹೇಳ್ಬೇಕು ಅಂದ್ರೆ.
ಇದನ್ನು ಟ್ಯಾಗ್ ಮಾಡ್ಕೇಳಿ.
ಹ್ಞೂ ಇಲ್ಲ, ಈಗ ಇದು ಕ್ಲೋಸ್ ಮಾಡಬೇಕು. W H M two testing. Okay, ಈಗ ಇ ವಿ ಎಮ್ ರೆಡಿ ಇದೆ ಈಗ. ಸೊ ಈಗ ಮಾಕ್ ಪೋಲನ್ನು ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದ್ಸರಿ ನಾವು ಬೇಕಾದ್ರೆ ಟೋಟಲ್ ಓದ್ಕೊಂಡು ನೋಡ್ಕೋಬೋದು ಯಾವ ಥರ ಓಟ್ ಇದೆ ಅಂತ ಹೇಳ್ಬಿಟ್ಟು.
ಯಾರ ನಾಲ್ಕು ಶುರು ಮಾಡಿದ್ರು ಟೈಮ್.
ಮಾಕ್ ಪೋಲ್ ಶುರು ಮಾಡೋಣ.
ಹಾಂ,
ಹ್ಞೂ
ಓಕೆ, ಮಾಕ್ ಪೋಲ್ ಅಂದರೆ ಫಸ್ಟ್ ಹ್ಞೂ ಇದು ಹೋಗ್ಲಿ, ವೋಟಿಂಗ್ ಕೊಟ್ಟಿದೆ ನೋಡೋಣ ಒಂದ್ಸರಿ.
ಏನು ಕೊಟ್ರಿ? ಟೋಟಲ್ ಕೊಟ್ರೆ?
ಜೀರೋ ಬರೋದು, ಜೀರೋ ನೋಡ್ಕೊಳ್ಳೋಣ ಫಸ್ಟ್. ಮಿಷನ್ ಆನ್ ಆಡಿದ ಕೂಡಲೇ ಇದರಲ್ಲಿ
ಬೈಕ್ ಇಲ್ಲೇ ಇರ್ತೀರಿ ಅಂದ್ರಲ್ಲ, ಇಲ್ಲೇ ಮೇನ್ ರೋಡ್ ಇರ್ತೀರ?
ಅಲ್ಲ, ಇಲ್ಲಿ ಮೇನ್ ರೋಡಲ್ಲ, ಒಳಗಡೆ ಅಲ್ಲಿಂದ.
ಅಲ್ಲಿ ನಾ ಇಟ್ಟಿದ್ನಲ್ಲ
ಓಕೆ ಚಂದು, ಈಗ ಮಾಕ್ ಪೋಲ್ ಮಾಡೋದು ಹೆಂಗೆ ಅಂತ ಹೇಳಿದ್ರೆ, ಈಗ ಮಿಷನ್ ಕ್ಲೋಸ್ ಆಯ್ತು, ಓಪನ್ ಆಗಿದೆ.
ಹ್ಞೂ
ಸೆವೆನ್ ಸೆನ್ಸರ್ ಸ್ಲಿಪ್ ಬಿದ್ದಿದೆ ಆಗಲಿ ಒಳಗಡೆ.
ಹ್ಞೂ
ಇದನ್ನ ಆನ್ ಮಾಡಿದ ಕೂಡಲೇ ಒಳಗೆ ಬಿದ್ದುಬಿಡ್ತದೆ, ಅವು ನೋಡ್ಕೊಳ್ತೀವಿ.
ಹಾಂ ಹ್ಞೂ
ಸೊ ಈಗ ಕ್ಯಾಂಡಿಡೇಟ್ಗಳನ್ನು ಇದನ್ನ ಇದನ್ನ ಫಸ್ಟಿಗೆ ಯೂಸ್ ಮಾಡೋ ಹಾಗಿಲ್ಲ.
ಹ್ಞೂ
ಎ ಬಿ ಸಿ ಸ್ಲಿಪ್ಪನ್ನು ಸೈಡ್ ಇಟ್ಕೊಳ್ತೀವಿ. ಸೊ ಇದನ್ನ ಇಟ್ಕೊಂಡ್ಮೇಲೆ ಇದು ಕ್ಲೋಸ್ ಇರುತ್ತೆ ಅಷ್ಟೇ, ಇದು ಕ್ಲೋಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಈಗ ನಾವು ಟೋಟಲ್ ಜೀರೋ ಜೀರೋ ಅಂತ ಗೊತ್ತಾದ್ಮೇಲೆ ಈಗ ವೋಟಿಂಗ್ ಕೊಡ್ತೀವಿ. ಸೊ ಒಬ್ಬೊಬ್ರಿಗೆ ಒಂದೊಂದು ವೋಟಿಂಗ್ ಕೊಡ್ತೀವಿ.
ಹ್ಞೂ ಹಾಂ
ಸೊ ಕೊಡುವಾಗ ಏನು ಮಾಡ್ತೀವಿ, ಇಲ್ಲಿ ಬ್ಯಾಲೆಟನ್ನು ಫಸ್ಟ್ ಹೋಗ್ತೀವಿ.
ಹ್ಞೂ
ನೋಡಪ್ಪ, ನೀವು ಐದು ಜನ ಬಂದಿದ್ರ, ಒಬ್ಬೊಬ್ರಿಗೆ ಐದೈದು ವೋಟ್ ಕೊಡ್ತೀವಿ.
ಹಾಂ
ಸೊ ಇದು ಬ್ಯಾಲೆಟ್ ಅನ್ನು ಕೊಡ್ತೀವಿ ನಾವು.
ಹ್ಞೂ
ಸೊ ಬಿಸಿ ಲೈನ್ ಕೊಟ್ಟ ಕೂಡಲೇ ಇಲ್ಲಿ ಗ್ರೀನಿ ಬರುತ್ತೆ.
ಇಲ್ಲಿ ಬ್ಯಾಲೆಟ್ ಕೊಟ್ಟ ಕೂಡಲೇ ಇಲ್ಲಿ ನೀಲಿ ಲೈಟ್ ಬರುತ್ತೆ,
ಹಾಂ
ಸೊ ಬಂದ ಕೂಡಲೇ ನಾನೇನು ಮಾಡ್ತೀವಿ, ಒಬ್ಬನಿಗೆ ವೋಟ್ ಕೊಟ್ಟೆ,
ಇಲ್ಲಿ ಗ್ರೀನ್ ಲೈಟ್ ಬರುತ್ತೆ.
ಹಾಂ
ಇಲ್ಲಿ ವೋಟ್ ತೋರಿಸುತ್ತೆ ನೋಡ್ರಿ. ಸಣ್ಣ ರೆಡ್ ಆಯಿತು.
ಹ್ಞೂ
ಅಲ್ಲಿ ಬೀಪ್ ಇದು ಆಫ್ ಆಗುತ್ತೆ ಕೂಡಲೇ ನೆಕ್ಸ್ಟ್ ಇನ್ನೊಬ್ರು ಕೊಡ್ಬೇಕು. ಹ್ಞೂ ಈ ರೀತಿ ಬೀಪ್ ಸೌಂಡ್ ಬಂದಮೇಲೆ ಆಫ್ ಆಗುತ್ತೆ. ಹ್ಞೂ ನೆಕ್ಸ್ಟ್ ಈಗ ಇನ್ನೊಂದು ಬ್ಯಾಲೆಟ್ ಕೊಡ್ಬೇಕು. ಈಗ ಇನ್ನೊಂದು ಎರಡು ಕೊಟ್ಟು
ಮುಗೀತು, ಕ್ಲೋಸ್ ಮಾಡಿ ಸಾಕು, ಕ್ಲೋಸ್ ಮಾಡಿ.
ಎರಡು ಮುಗಿದು ಕ್ಲೋಸ್ ಮಾಡೋಣ. ಈಗ ಕ್ಲೋಸ್ ಮಾಡ್ತೀನಿ ಈಗ. ಓಕೆ, ಸೊ ಎರಡು ಕೊಟ್ಟಿದ್ದೀನಿ ಈಗ. ಈಗ ಸೆವೆನ್ ಸೆನ್ಸರ್ ಸ್ಲಿಪ್ ಬಿದ್ದಿದೆ, ಎರಡು ವೋಟ್ ಮಾಡಿದ್ವಿ, ಎರಡು ಕೊಟ್ಟಿದ್ದೀವಿ. ಸೊ ಈಗ ನಾನು ಮಾಕ್ ಪೋಲನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಅದನ್ನ ಕೇಳ್ಬೇಕು ಬೇರೆ, ಅದು ಓಪನ್ ಆಗುತ್ತೆ.
ಇದನ್ನ ಇದನ್ನ ಇಲ್ಲ, ಇರಲಿ, ಓಪನ್ ಆಗಿ ತೊಂದರೆ ಇಲ್ಲ, ಇನ್ನು ಕ್ಲೋಸ್ ಮಾಡಿಲ್ಲಲ್ಲ. ಸೊ ಇಲ್ಲಿ ಕ್ಲೋಸ್ ಬಟನ್ ಪ್ರೆಸ್ ಮಾಡ್ತೀನಿ. ಕ್ಲೋಸ್ ಮಾಡಿದೆ ಈಗ ವೋಟಿಂಗ್ ಕ್ಲೋಸ್ ಕ್ಲೋಸ್ ಆಯಿತು. ಈಗೆಲ್ಲನೂ ತೋರಿಸಿ ಎಷ್ಟು ವೋಟಿಂಗ್ ಆಗಿದೆ ಅಂತ ತೋರಿಸುತ್ತೆ. ಹ್ಞೂ ಟೋಟಲ್ ವೋಟು ಎರಡು ಟೋಟಲ್ ತೋರಿಸಿದೆ.
ಪೋಲ್ ಕ್ಲೋಸ್ ಮುಗೀತು. ಈಗ ಬ್ಯಾಲೆಟ್ ಪೇಪರ್ ಕೊಟ್ಟರು ತಗೊಳ್ಳಲ್ಲ, ಅಷ್ಟು ಮುಗೀತು. ಈಗ ಮುಗಿದ್ಮೇಲೆ ಅವರಿಗೆ ರಿಸಲ್ಟ್ ತೋರಿಸ್ಬೇಕು ತಾನೆ. ಈಗ ರಿಸಲ್ಟ್ ತೋರಿಸ್ಬೇಕು ಅಂದಾಗ ಇಲ್ಲಿ ಎರಡು ಬಟನ್ ಇದೆಯಲ್ಲ, ರಿಸಲ್ಟು ಮತ್ತು ಕ್ಲಿಯರ್ ಹೋಗೋದು.
ಹ್ಞೂ ಹ್ಞೂ
ಇಷ್ಟು ಆದಮೇಲೆ ನೆಕ್ಸ್ಟ್ ರಿಸಲ್ಟ್ ಓದ್ಬೇಕು. ಈಗ ರಿಸಲ್ಟ್ ಪ್ರೆಸ್ ಮಾಡಬೇಕು.
ಹ್ಞೂ
ಈ ರಿಸಲ್ಟ್ ಎಲ್ಲ ತೋರಿಸುತ್ತೆ, ಹದಿನಾರು ಕ್ಯಾಂಡಿಡೇಟ್ಗೂ ತೋರಿಸುತ್ತೆ. ಈಗ ಈಗ ನಾವು ಇಬ್ಬರಿಗೆ ಹಾಕಿದ್ವಿ, ಎರಡು ಮಾತ್ರ ಓಟ್ ತೋರಿಸುತ್ತೆ, ಹದಿನಾರು ಕ್ಯಾಂಡಿಡೇಟ್ಗೂ ತೋರಿಸುತ್ತೆ ರಿಸಲ್ಟ್.
ಹಾಂ
ಹಾಂ, ಎಂಡ್ ಟೈಮು, ಸ್ಟಾರ್ಟ್ ಟೈಮು.
ಹಾಂ, ಎಂಡಿಂಗ್ ಆಯಿತು, ಸ್ಟಾರ್ಟಿಂಗ್ ಆಯಿತು ಅಂತ. ಅಣ್ಣ ಆಯ್ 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 ನಿಮಿಷ ಹತ್ತು ಹತ್ತು ರೂಮ್ ನಂಬರ್ ಅಮ್ಮ ಮೂರು ಸಿಕ್ಸು ನಿಮಿಷ ಆಯ್ತು.
ಹದಿನಾರು ಕ್ಯಾಂಡಿಡೇಟ್ಗೆ ತೋರಿಸ್ತತೆ ಈಗ, ಇಲ್ಲಿ ಇಬ್ಬರಿಗೆ ತೋರಿಸ್ತದೆ ಈಗ.
ಬೈಕ್ ಚೇನಿಂಗ್ ಆನಿ ಮಾರ.
ಓಕೆ ಸರ್,
ಏ ಹಾಂ
ಏನಿಲ್ಲ,
ಸರಿ ಹಾಂ ತಾಮ್ನೆ ಬಳ नहीं ಜಾಚಿಗೆ ಬಳಸಿ ಅವ್ರು ಬಳಸಿ. ಹಾಂ ಹಾಂ ಆಯ್ ಆಯ್ ಅಣ್ಣ ಅದಾಯ್ತಾ, ಮುಗೀತು ಬರ್ತಾ ಹತ್ತೊಂಬತ್ತು ತೋರ್ಸಂತ ತಿಳ್ಕೊ.
ಆಯ್ತು. ಹಾಂ ಹಾಂ ಹಾಂ
ಆಮೇಲೆ ಕ್ಲಿಯರ್ ಬಟನ್ ಒತ್ತು, ಅದೆಲ್ಲ ತೋರ್ಸೋದು ಎಲ್ಲ ವೋಟಿಂಗ್ ಎಷ್ಟೆಷ್ಟು ಅಂತೇಳಿ. ಕ್ಲಿಯರ್ ಬಟನ್ ಒತ್ತಿದ ಕೂಡಲೇ ನೆಕ್ಸ್ಟ್ ಏನು ಮಾಡ್ಬೇಕು ನೀನು, ಇದನ್ನ ತಗೋಬೇಕು. ಈಗ ಅವರಿಗೆಲ್ಲ ತೋರಿಸಿ, ರಿಸಲ್ಟ್ ಎಲ್ಲ ತೋರಿಸಿ, ಸ್ಲಿಪ್ ಎಲ್ಲ ತೋರಿಸಿ ಮುಗೀತು.
ಎರಡು ಮುಗೀತು.
ಈಗ A B C D slip ತಗ.
ಕ್ಲಿಯರ್ ಕ್ಲಿಯರ್ ಕ್ಲೋಸ್ ಮಾಡಿಬಿಡ್ರಿ ಅದನ್ನು.
ಹಾಂ,
ಕ್ಲಿಯರ್ ಕೊಟ್ಬಿಡಿ.
ಕ್ಲಿಯರ್ ಕೊಡ್ಬೇಕೀಗ.
ಕ್ಲಿಯರ್ ಅಲ್ಲಲ್ಲ, ಕ್ಲಿಯರ್ ನೀನು ಹದಿನಾರು ತನಕ ಎಣ್ಸ್ಕೊಂಡು ಎಲ್ಲಿ ಕೂತ್ಕೊಂತೀವಿ ತಡಿ,
ಅದು ಹದಿನಾರು
ಅದಕ್ಕೆ.
ಹೇಳ್ತೀನಿ ನಿನಗೆ ನಿನಗೆ ಹೇಳ್ಸಿದ್ ತಡಿ.
ಎಣಸುತ್ತದು,
ಈಗ ನೀನು ಮತ್ತೆ ನಂಗೆ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡೆ ಇದನ್ನು.
ಹ್ಞೂ ಹಾಂ
ಅವಾಗ ಏನು ಮಾಡ್ತೀನಿ ನೋಡಿ, ಈ ಸ್ಲಿಪ್ ಇದೆಯಲ್ಲ, ಇದರಲ್ಲಿ ಎರಡು ಕಲರ್ ಇರುತ್ತೆ.
ಅದು ಅದ್ರ ಕೆಲಸ ಮುಗಿಯೋ ತನಕ ಹೊಡೆಯೋದೆ.
ಹಾಂ, ಇದು ಬಿ ಸೈಡ್ ಇದೆಯಲ್ಲ,
ಹದಿನಾರು ಬರ್ತದೆ.
ಹ್ಞೂ
ಹಾಂ, ಇದನ್ನ ಮೇಲ್ಮುಖ
ಬಿ ಸೈಡ್ನ ಬ್ಯಾಕ್ ಸೈಡ್ ನಂಬರ್ ಇದೆಯಲ್ಲ,
ಹ್ಞೂ
ಸೈನ್ ಮಾಡ್ತೀವಿ.
ಇಲ್ಲಿ ನೀನೊಂದು ಸೀಲ್ ಒತ್ತು, ಪಿ ಆರ್ ಸೀಲ್ ಒತ್ತು, ಆ ಏಜೆಂಟ್ ಸೈನು ನಿಂದೊಂದು ಸೈನ್ ಹಾಕ್ಬಿಡಿ, ಮುಗೀತಾ?
ಹ್ಞೂ ಹ್ಞೂ
ನೋಡಿ ಇಲ್ಲಿ ಬಿ ಸೈಡ್ ಈ ಕಡೆ ಇರಬೇಕು, ಈ ಕಡೆ ಇರೋ ರೀತಿಯಲ್ಲಿ ಇದನ್ನು ಏಕ್ ತಳ್ಳಿಂಗೆ ಇಲ್ಲಿದೆಯಲ್ಲ, ಇದ್ರ ಮುಖಾಂತರ ತಳ್ಳಿಂಗೆ ಈ ನಂಬರ್ ಬರುತ್ತೆ ಕಾಣುತ್ತೆ ನೋಡಿ, ಎರಡು ಪಿಂಕು ಇದು ಕಾಣುತ್ತಲ್ಲ, ಆಟ ಮೇಲೆ ಎತ್ಕೊಂಡು ಇದ್ರ ಮೂಲಕ ತಳ್ಳಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಕಾಣ್ತೀಯಾ ನೋಡಿಲಿ, ಈ ಕಡೆ ಉದ್ದ ಇರುತ್ತೆ, ಇದು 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 ಎರಡು ಹಿಂಗಿರುತ್ತೆ.
ಹ್ಞೂ ಹಾಂ ಹಾಂ ಕ್ಲೋಸ್.
ಸೊ ಇದನ್ನು ಹಿಂಗೆ ಕ್ಲೋಸ್ ಮಾಡಿ ಫಸ್ಟು. ಇಲ್ಲಿ ಟ್ಯಾಗ್ ಕಟ್ಟು, ಸ್ಪೆಷಲ್ ಟ್ಯಾಗ್ ಬರುತ್ತಲ್ಲ, ಟ್ಯಾಗ್
ಹ್ಞೂ
ಇದು ಸ್ಪೆಷಲ್
ಕಟ್ಬಿಟ್ಟು ಇಲ್ಲೊಂದು ಸ್ವಲ್ಪ ಅರ್ಗ ಹಾಕು, ಇದು ಮುಗೀತು.
ಹಾಂ
ಇದಾದಮೇಲೆ ನೆಕ್ಸ್ಟ್ ಇದು ಇದೆಯಲ್ಲ, ಇದನ್ನ ಹಿಂಗೆ ಕ್ಲೋಸ್ ಮಾಡಿಬಿಟ್ಟು ಎ ಇದೆಯಲ್ಲ, ಏನೇ ಫಸ್ಟ್ ಹಿಂಗೆ ಮಡ್ಚ್ಕೋ ಇದನ್ನು.
ಹಾಂ ಹಾಂ
ಎ ಫಸ್ಟ್ ಈ ಕಡೆಗೆ ಕೊಡ್ರಿ.
ಹಾಂ,
ಅದು
ಇಲ್ಲಿ ಇಲ್ಲಿರುತ್ತೆ, ಇಲ್ಲಿರುತ್ತಾ ಏನ ಹಿಂಗೆ ಮಡಿಸಿ ಫಸ್ಟು ಎ ಕೂತ್ಕೊಳಕ್ಕೆ.
ಹ್ಞೂ ಹಾಂ
ಆಮೇಲೆ ಇದನ್ನು ಬಿನ ಇದ್ರ ಮೇಲೆ ಮಡಿಸಿ ಹಿಂಗೆ ನೋಡಿ, ಸೈನ್ ಮಾಡಿದೆಲ್ಲ ಇಲ್ಲಿ ಮೇಲೆ ಕಾಣುತ್ತೆ,
ಹಾಂ
ನಂಬರ್ ಮೇಲೆ ಬರುತ್ತಾ ಇದೆ.
ಕ್ಲೋಸ್ ಮೇಲೆ ಬರುತ್ತೆ, ಮೇಲೆ ಬರುತ್ತೆ. ಕ್ಲೋಸ್ ಆಯಿತಾ? ಕ್ಲೋಸ್ ಆದಮೇಲೆ ನೋಡಿ ಇಲ್ಲಿ ಟ್ಯಾಗ್ ಕಟ್ಬೇಕು.
ಹಾಂ
ಇಲ್ಲಿ ಟ್ಯಾಗ್ ಕಟ್ಬಿಟ್ಟು ಅದನ್ನು ಸೀಲ್ ಮಾಡ್ಬೇಕು.
ಹಾಂ
ಸೀಲ್ ಮಾಡಿದ್ಮೇಲೆ ಇದು ಮುಗೀತಿದ್ದು.
ಓಕೆ
ಮಾಕ್ ಪೋಲ್ ಆದಮೇಲೆ ಇದನ್ನು ಸ್ವಿಚ್ ಆಫ್ ಮಾಡ್ಕೊಂಡು ಇದನ್ನು ಮಾಡ್ಬೇಕು ಕೆಲಸ.
ಓಕೆ
ಸ್ವಿಚ್ ಆಫ್ ಮಾಡ್ಕೊಂಡು ಈಗ ಇದನ್ನು ಕ್ಲೋಸ್ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ, ಇದನ್ನು ಆನ್ ಮಾಡ್ಕೋಬೇಕು. ಸ್ವಿಚ್ ಆನ್ ಮಾಡ್ಕೊಂಡ್ರೆ ಕನೆಕ್ಷನ್ ಆಲ್ರೆಡಿ ಕೊಟ್ಟಿರ್ತೀಯ, ಮತ್ತೊಂದು ಸರಿ ಕೊಡಿಸೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ಸ್ವಿಚ್ ಆನ್ ಮಾಡ್ಕೊಳ್ಳೋದು ಅಷ್ಟೇ. ಆನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಈಗ ಇದು ಎಷ್ಟನೇ ಪೋಲಿಂಗ್ ಆಫೀಸರಿಗೆ ಇದು ಎಷ್ಟನೇ ಪೋಲಿಂಗ್ ಅಂತ ಎಲ್ಲ ಗೊತ್ತಲ್ಲ, ಕೊಡೋದು ಅವ್ನಿಗೆ ಬ್ಯಾಲೆಟ್ ಕೊಡ್ತಾ ಇರ್ತಾನೆ, ವೋಟಿಂಗ್ ನಡೀತಾ ಇದೆ. ಲಾಸ್ಟಿಗೆ ಎಂಟು ಮುಗೀತು ಅಷ್ಟೇ.